ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು ಸರ್, ರೇಷನ್ ಕಾರ್ಡ್ ಅಲ್ಲಿ ಹೆಸರನ್ನ ತಿದ್ದುಪಡಿ ಮಾಡಿಸಬೇಕಾಗಿದೆ ಅಥವಾ ರೇಷನ್ ಕಾರ್ಡ್ ಅಲ್ಲಿ ನಾನು ಮದುವೆ ಮಾಡ್ಕೊಂಡ್ ಬಂದಿನಿ, ನಮ್ಮ ಹೆಂಡತಿ ಹೆಸರು ಸೇರ್ಪಡೆ ಮಾಡಬೇಕಾಗಿದೆ, ಮಗಳ ಹೆಸರು ಸೇರ್ಪಡೆ ಮಾಡಬೇಕಾಗಿದೆ, ಆ ಮಕ್ಕಳಾಗ್ಯಾವ್ರಿ ಸರ್, ಮಕ್ಕಳಿಗೆ ವಯಸ್ಸಾಗ್ಯದ, ಅವ್ರ ಹೆಸರು ಹಾಕ್ಬೇಕಾಗ್ಯದ, ಹೆಂಗ್ ಮಾಡ್ಬೇಕ್ರಿ? ಆನ್ಲೈನ್ ಒಳಗೆ ಹೋಗಿ ಕೇಳಿದ್ರೆ ಇನ್ನೂ ಅಪ್ಲಿಕೇಶನ್ ಕರ್ದಿಲ್ಲ ಅಂತ ಬಹಳಷ್ಟು ದಿನಗಳಿಂದ ವೇಟ್ ಮಾಡ್ತಾ ಇದೀವಿ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಇದೇ ತಿಂಗಳಿಂದ ಅರ್ಜಿಯನ್ನು ಸಂಪೂರ್ಣವಾಗಿ ಪ್ರಾರಂಭವಾಗಿದೆ. ಏನೆಲ್ಲ ಮಾಡಬಹುದು, ಯಾವ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ. ಮೊದಲನೇದಾಗಿ ಸದಸ್ಯರ ಹೆಸರನ್ನ ತಿದ್ದುಪಡಿ ಮಾಡಿಸಬಹುದು, ಸೇರ್ಪಡೆ ಕೂಡ ಅವಕಾಶ ಇದ್ದಿರತ್ತೆ. ಸದಸ್ಯರ ಫೋಟೋ ಕೂಡ ನೀವು ಬದಲಾವಣೆಯನ್ನ ಮಾಡಿಸಬಹುದು, ಕುಟುಂಬ ಮುಖ್ಯಸ್ಥರನ್ನು ಕೂಡ ಬದಲಾವಣೆ ಮಾಡಬಹುದು. ಅಂದ್ರೆ ಅತ್ತಿ ಸೊಸಿ ಏನಾದ್ರೂ ಜಗಳ ಮಾಡಕತ್ತೀರಿ 2000 ರೂಪಾಯಿ ಬರಕಂದ್ರ ನೀವೇನ್ ಮಾಡ್ಬೋದು ಅಂದ್ರೆ ಮುಖ್ಯಸ್ಥರನ್ನ ಬದಲಾವಣೆ ಮಾಡ್ಕೋಬಹುದು. ಸಪೋಸ್ ಮುಖ್ಯಸ್ಥರು ಅತ್ತೆ ಇದ್ದಿರ್ತಾರೆ, ಸಪೋಸ್ ಅತ್ತೆ ಏನಾದ್ರೂ ನಿಧನ ಆಗಿತ್ತು ಅಂದ್ರೆ ಸೊಸೆ ಹೆಸರ ಮೇಲೆ ನೀವೇನ್ ಮಾಡ್ಬೋದು, ಆ ಒಂದು ಹಣವನ್ನ ವರ್ಗಾವಣೆ ಮಾಡಿಸ್ಕೊಳ್ಳಿಕ್ಕೆ ನಿಮ್ ರೇಷನ್ ಕಾರ್ಡ್ ಅಲ್ಲಿ ಕೂಡ ಮುಖ್ಯಸ್ಥರ ಹೆಸರನ್ನ ಬದಲಾವಣೆಯನ್ನ ಮಾಡ್ಕೋಬಹುದು. ಜೊತೆಗೆ ಅಂಗಡಿ ನಂಬರ್ ಕೂಡ ನೀವು ಬದಲಾವಣೆ ಮಾಡಬಹುದು. ಈಗ ರೇಷನ್ ತಗೊಳ್ಳಿಕ್ಕೆ ಹೋಗ್ತಾ ಇರ್ತೀರಿ, ಅಲ್ಲಿ ಏನೋ ಸಮಸ್ಯೆ ಆಗಿರತ್ತೆ, ಅವಾಗ ನೀವೇನ್ ಮಾಡ್ಬೋದು, ಅಂತ ಒಂದು ಸಂದರ್ಭದೊಳಗೂ ಕೂಡ ನೀವೇನ್ ಮಾಡ್ಬೋದು, ಆ ಅಂಗಡಿ ಕೂಡ ಚೇಂಜಸ್ ಮಾಡ್ಕೋಬಹುದು. ಕುಟುಂಬ ಸದಸ್ಯರ ಯಾರಿಗಾದ್ರೂ ಡಿಲೀಟ್ ಮಾಡಿಸ್ಬೇಕಾಗಿದೆ, ಸಪರೇಟ್ ಆಗಿ ಅವರಿಗೂ ಒಂದು ರೇಷನ್ ಕಾರ್ಡ್ ಮಾಡಿಸ್ಬೇಕಾಗಿತ್ತು ಅಂದ್ರೆ ನೀವು ಸದಸ್ಯರ ಹೆಸರು ಕೂಡ ಡಿಲೀಟ್ ಮಾಡಿಸ್ಕೋಬಹುದು. ಜೊತೆಗೆ ಈ ಒಂದು ಮಾಹಿತಿಯನ್ನ ಜೊತೆಗೆ ಇದನ್ನ ನೀವೇನ್ ಮಾಡಬೇಕು, ಕರ್ನಾಟಕವನ್ನು ಹಾಗೂ ಗ್ರಾಮೀಣ ಕೇಂದ್ರಗಳಲ್ಲಿ ಮಾತ್ರ ಇದಕ್ಕೆ ಅವಕಾಶ ಇದ್ದಿರತ್ತೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6-5 ಗಂಟೆವರೆಗೆ ಈ ಒಂದು ಅವಕಾಶವನ್ನ ಕೊಟ್ಟಿರ್ತಾರೆ. ದಿನಾಂಕ 8/7/2025ರಿಂದ 31/7/2025ರವರೆಗೆ ಕಾಲಾವಕಾಶವನ್ನ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಜೊತೆಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಮಾಹಿತಿಗಳನ್ನ ಚೆಕ್ ಮಾಡ್ಬೇಕು ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಆಹಾರ ಇಲಾಖೆಯ ಒಂದು ವೆಬ್ಸೈಟ್ಗೆ ಹೋಗಿ ಇಲ್ಲಿಂದ ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ನೋಡಬಹುದು. ಆಹಾರ ನಾಗರಿಕ ಮತ್ತು ಇಲ್ಲೇ ನೋಡಬಹುದು, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರ ಇಲಾಖೆಯಲ್ಲಿ ಬಂದಾಗ ಇಲ್ಲಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ವ್ಯವಹಾರ ಆಗಿರ್ಬೋದು ಮಾಹಿತಿಯನ್ನ ಕಂಪ್ಲೀಟ್ ಆಗಿ ತಗೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಮತ್ತೆ ಇನ್ನೊಂದೇನಾಗ್ಬಿಡತ್ತೆ ಸರ್, ನಾನು ಇದರಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಥವಾ ಇದರಲ್ಲಿ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಅನ್ನೋದು ಪ್ರಶ್ನೆ ಕೂಡ ಆಗ್ಬೋದು. ಬಟ್ ಇದರಲ್ಲಿ ಯಾವುದೇ ರೀತಿಯಿಂದ ಆ ರೀತಿಯಾಗಿರುವಂತಹ ವಿಧಾನಗಳನ್ನ ಕೊಟ್ಟಿಲ್ಲ. ಅವಾಗ ನೀವೇನ್ ಮಾಡ್ಬೇಕಾಗುತ್ತೆ, ಇದು ಇಂಗ್ಲಿಷ್ ಒಳಗಿತ್ತು ಅಂದ್ರೆ ಇದು ಕನ್ನಡದೊಳಗೆ ಮಾಡ್ಕೊಳ್ಳೋಣ. ಓಕೆ, ಇಂಗ್ಲಿಷ್. ಅವಾಗ ನೀವೇನ್ ಮಾಡ್ಬೇಕು, ಇಲ್ಲಿ ಮೇಲ್ಗಡೆ ಒಂದು ಕುರ್ಚಿ ತಗೊಂಡು ಕೂತಿರ್ತಾನೆ ಮನುಷ್ಯ, ಅಲ್ಲಿಗೆ ಬಂದ್ರೆ ಕನ್ನಡ ಅಂತ ಸೆಲೆಕ್ಷನ್ ಮಾಡ್ಕೊರಿ. ಈ ಒಂದು ವೆಬ್ಸೈಟ್ ಸಂಪೂರ್ಣವಾಗಿ ನಿಮ್ಗೆ ಕನ್ನಡದ ಒಳಗೆ ನೋಡ್ಲಿಕ್ಕೆ ಅವಕಾಶ ಆಗ್ಬಿಡ್ತದೆ. ಸಪೋಸ್ ಈಗ ರೇಷನ್ ಕಾರ್ಡ್ ನಿಮ್ದು ಬಂದ್ ಆಗಿತ್ತು ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ರೇಷನ್ ಕಾರ್ಡ್ ಅಲ್ಲಿ ಸಪೋಸ್ ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಆಗಿದೆ, eKYC ಆಗಿದೆ ಅಥವಾ ಇಲ್ಲೋ, ಇವೆಲ್ಲವನ್ನು ಕೂಡ ಹೊಸ ಪಡಿತರ ಚೀಟಿಗೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಅರ್ಜಿಯನ್ನ ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನುವಂತ ಒಂದು PDF list ಕೂಡ ನೀವು ಇಲ್ಲಿಂದ ನೋಡ್ಕೋಬಹುದು. ಕಂಪ್ಲೀಟ್ ಆಗಿ ಇಲ್ಲಿಂದ ಸ್ಟೆಪ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಸಪೋಸ್ ಅವಕಾಶ ಕೊಟ್ಟರು ಅಂದ್ರೆ ಈಗ ಬರೀ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರುವಂತದ್ದು, ನೀವು ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು. ಸಪೋಸ್ ಅತ್ತಿ ಸೊಸಿ ಜಗಳ ಆಡಕತ್ತಾರೆ 2000 ರೂಪಾಯಿ ಅಂದ್ರೆ ಅತ್ತಿಗೆ ತೆಗೆದ್ಬಿಟ್ಟು ಸೊಸಿ ಆಗ್ಬೋದು, ಸೊಸಿಗೆ ತೆಗೆದು ಅತ್ತಿನೂ ಕೂಡ ಮಾಡ್ಕೋಬಹುದು ಮುಖ್ಯಸ್ಥರಾಗಿ. ಅದನ್ನು ಕೂಡ ಸಿಂಪಲ್ ಆಗಿ ಇದ್ದಿರುತ್ತೆ. ಅವ್ರ ಆಧಾರ್ ಕಾರ್ಡ್ ತಗೊಂಡು ನೀವು eKYC ಮಾಡ್ಕೊಂಡು ಕಂಪ್ಲೀಟ್ ಮಾಡ್ಕೋಬಹುದು.
ಜೊತೆಗೆ ಪಡಿತರ ಚೀಟಿ ಸೇವೆ ಸ್ವಯಂ ಮುದ್ರಣ ಕೂಡ ಮಾಡಿಸ್ಕೋಬಹುದು. ಅರ್ಹತಾ ಮಾನದಂಡಗಳೇನಿರುತ್ತೆ. ಜೊತೆಗೆ ಈ ಪಡಿತರ ಚೀಟಿಯಲ್ಲಿ ಕೂಡ ನೀವೇನ್ ಮಾಡ್ಬೋದು, ಪಡಿತರ ಚೀಟಿ ತೋರಿಸುವಂತ ಇದ್ದಿರತ್ತೆ. ಅವಾಗ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ವೆರಿಫಿಕೇಶನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ನಿಮ್ ರೇಷನ್ ಕಾರ್ಡ್ ನಂಬರ್ ಹಾಕಬೇಕು, ಗೋ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಕಂಪ್ಲೀಟ್ ಆಗಿ ರೇಷನ್ ಕಾರ್ಡಿನ ಮಾಹಿತಿ ಸಿಗತ್ತೆ. ಆ ಪಡಿತರ ಚೀಟಿ ತೋರಿಸುವ ಮೇಲೆ ಕ್ಲಿಕ್ ಅನ್ನು ಕೂಡ ಮಾಡ್ಕೊಂಡು ನೀವು ಅದರ ಒಂದು ಸ್ಟೇಟಸ್ ಅನ್ನ ನೋಡ್ಕೋಬಹುದು. ಅಂದ್ರೆ ಕೆಲವೊಬ್ಬರು ರೇಷನ್ ಕಾರ್ಡ್ ಬರ್ತಾ ಇರೋದಿಲ್ಲ, ಇವತ್ತು ಗೃಹಲಕ್ಷ್ಮಿ ಹಣ ಬರ್ತಾ ಇರೋದಿಲ್ಲ. ಈಗ ಏನಾದ್ರೂ ತೊಂದರೆಗಳು ಆಗ್ತಾ ಇತ್ತು ಅಂದ್ರೆ ಅವಾಗ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಚೆಕ್ ಮಾಡ್ಕೋಬೇಕು. ಅಂದ್ರೆ ಕೆಲವೊಂದು ಟೈಮ್ ಏನಾಗಿರತ್ತೆ, ನಿಮ್ಮ ಮನೆಯಲ್ಲಿ ಯಾರಾದ್ರೂ GST ಆಗಿರ್ಬೋದು, ಟ್ಯಾಕ್ಸ್ ಕಟ್ಟುವಂತ ಮೆಂಬರ್ಸ್ ಆಗಿರ್ಬೋದು, ಈ ರೀತಿಯಾಗಿ ಏನಾದ್ರೂ ಇತ್ತು ಅಂದ್ರೆ ಸರ್ಕಾರದ ಏನಿರುತ್ತೆ ಅಂದ್ರೆ ಇವತ್ತು ರೇಷನ್ ಕಾರ್ಡ್ ಯಾರು ತಗೋತಾರಂದ್ರೆ ಆ ಬಿಲೋ ಪ್ರಾಪರ್ಟಿ ಅಂದ್ರೆ 1,25,000 ಒಳಗಿರುವಂತ ಆದಾಯ ಒಳಗಿರುವಂತ ಕುಟುಂಬದವರಿಗೆ ಇವತ್ತು BPL ration card ಅನ್ನ ಪ್ರೊವೈಡ್ ಮಾಡಿರ್ತಾರೆ. ಅದಕ್ಕಿಂತ ಜಾಸ್ತಿ ನಿಮ್ದು ಆದಾಯ ಮನೆಗೆ ಬರ್ತಾ ಇತ್ತು, ಯಾವುದೋ ಮೂಲಗಳಿಂದ ಸರ್ಕಾರಕ್ಕೆ ಗೊತ್ತಾಗಿತ್ತು ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಆಟೋಮೆಟಿಕ್ ಆಗಿ ಬಂದ್ ಆಗಿರುತ್ತೆ. ಹಾಗಾಗಿ ಬಂದಾಗಿತ್ತು ಅಂದ್ರೆ ಅದರ ಒಂದು ರೇಷನ್ ಕಾರ್ಡ್ ಕೂಡ ನೀವು ಪರಿಶೀಲನೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಇಲ್ಲಿಂದ ಹಂಚಿಕೆ ಆಗಿರ್ಬೋದು, ಪಡಿತರ ಚೀಟಿ ಎತ್ತುವಳಿ ಆಗಿರ್ಬೋದು, ರದ್ದುಗೊಳಿಸಲಾದ ಅಥವಾ ನಿಮ್ಮ ಊರಿನಲ್ಲಿ ಎಷ್ಟೆಲ್ಲ ರೇಷನ್ ಕಾರ್ಡ್ಗಳು ಬಂದಾಗಿದೆ ಅನ್ನೋದು ಕೂಡ ಮಾಹಿತಿಯನ್ನು ಪಡಿಬಹುದು. ಜೊತೆಗೆ ನಿಮ್ಮ ಊರಲ್ಲಿ ರೇಷನ್ ಕಾರ್ಡ್ ಎಷ್ಟೆಲ್ಲ ಜನ ಮಾಡಿಸ್ಕೊಂಡಿದ್ದಾರೆ ಅನ್ನುವಂತ ಹಳ್ಳಿ ಪಟ್ಟಿ ಕೂಡ ನೀವೇನ್ ಮಾಡಬಹುದು, ಇಲ್ಲಿಂದ ಸಮಗ್ರವಾಗಿರುವಂತಹ ಮಾಹಿತಿಯನ್ನು ಪಡಿಬಹುದು. ಆ ಜೊತೆಗೆ ಅದರ ಕೆಳಗಡೆ ಹಳ್ಳಿ ಪಟ್ಟಿ ಬರುತ್ತೆ. ಈ ಸ್ಥಿತಿ ಅಂದ್ರೆ ಇವತ್ತು ಹಾಲಿ ಪಡಿತರ ಚೀಟಿ ಸ್ಥಿತಿ ಕೂಡ ನೋಡಬಹುದು. ಇಲ್ಲಿಂದ ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ತಿದ್ದುಪಡಿಗೆ ವಿನಂತಿ ಸ್ಥಿತಿ, ಸಪೋಸ್ ನೀವು ಆಲ್ರೆಡಿ ಏನಾದರೂ ತಿದ್ದುಪಡಿಗೆ ಅರ್ಜಿಯನ್ನು ಸಲ್ಲಿಸಿದ್ದೇ ಆದಲ್ಲಿ ಅದರ ಒಂದು ಸ್ಥಿತಿಗತಿಗಳು ಕೂಡ ನೋಡಬಹುದು. ಅಂದ್ರೆ ಅಪ್ರೂವಲ್ ಆಗಿದೆಯಾ ಅಥವಾ ಇಲ್ಲ ಅಂತೇಳಿ. ಅವಾಗ ತಿದ್ದುಪಡಿ ವಿನಂತಿ ಸ್ಥಿತಿ ಮೇಲೆ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಕಲಬುರಗಿ ವಿಭಾಗ ಬಂದ್ಬಿಟ್ಟು ಉತ್ತರ ಕರ್ನಾಟಕದವರು ಬಂದಿರ್ತಾರೆ. ಮೈಸೂರು ವಿಭಾಗ, ಬೆಂಗಳೂರು ವಿಭಾಗ, ಯಾವ ವಿಭಾಗದಲ್ಲಿ ನಿಮ್ಮ ಜಿಲ್ಲೆ ಕಾಣಿಸುತ್ತೆ ಆ ಒಂದು ವಿಭಾಗದಲ್ಲಿ ನೀವೇನ್ ಮಾಡ್ಬೋದು, ಡಿವಿಷನ್ ಸೆಲೆಕ್ಷನ್ ಮಾಡ್ಕೊಂಡು ಬರ್ಬೋದು. ಇಲ್ಲಿ ಹೊಸ ಪಡಿತರ ಚೀಟಿ ಸಲ್ಲಿಸಲಾದ ಅರ್ಜಿ ಸ್ಥಿತಿಯನ್ನ ನೋಡಬಹುದು, ಪಡಿತರ ಚೀಟಿ ವಿವರ ನೋಡಬಹುದು, ಪಡಿತರ ಚೀಟಿ ಬದಲಾವಣೆ ಕೋರಿಕೆ ಒಂದು ಸ್ಥಿತಿಯನ್ನು ನೋಡಬಹುದು, ಪಡಿತರ ಚೀಟಿ ನಿರಾಕರಣೆ ನೋಂದಣಿ ಮಾಡಬಹುದು, ನೇರ ನಗದು ವರ್ಗಾವಣೆ DBT ಅಂದ್ರೆ ರೊಕ್ಕ ಬರ್ತಿದ್ದು ರೇಷನ್ ಬದಲಿಗೆ, ಅದನ್ನು ಕೂಡ ನೀವು ವೆರಿಫಿಕೇಶನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಹೌದಾ? ಅದಾದ ನಂತರ ವಾಪಸ್ ನಾನು ಹೋಗ್ತೀನಿ ಇಲ್ಲಿಂದ. ಮತ್ತೆ ಡಿವಿಷನ್ ಈ ಸ್ಥಿತಿ ಆಗಿರ್ಬೋದು, ಈ ನ್ಯಾಯಬೆಲೆ ಅಂಗಡಿ ಆಗಿರ್ಬೋದು, ಮತ್ತೆ ಇನ್ನು ಸಾಕಷ್ಟು ಸೌಲಭ್ಯಗಳು ಕೂಡ ನಿಮ್ಗೆ ಏನಾಗಿರುತ್ತೆ ಈ ಒಂದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಮಾಹಿತಿಯನ್ನ ನೀವು ನಿಮ್ಮ ಮೊಬೈಲ್ ಫೋನ್ ನಲ್ಲಿ ಕೇವಲ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ಪಡೆಯಬಹುದು. ಇದರ ಜೊತೆಗೆ ರೇಷನ್ ಕಾರ್ಡ್ ಕೂಡ ಸಂಪೂರ್ಣವಾಗಿ ತಿದ್ದುಪಡಿ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಸರ್, ನಾವು ಯಾವ ರೀತಿಯಾಗಿ ತಿದ್ದುಪಡಿ ಮಾಡಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂಥದ್ದು ಕೂಡ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ರೇಷನ್ ಕಾರ್ಡ್ ತಿದ್ದುಪಡಿ, ಹೆಸರು ಸೇರ್ಪಡೆ ಮಾಡಬಹುದು, ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇದ್ದಿರತ್ತೆ. ಕೊನೆಯ ದಿನಾಂಕ 8 ಅಂದ್ರೆ ಕೊನೆಯ ದಿನ 8/7/2025ರಿಂದ ಜುಲೈ 31/7/2025ರವರೆಗೆ ಸಂಪೂರ್ಣವಾಗಿ ಪ್ರಾರಂಭದಲ್ಲಿರುತ್ತೆ. ಸಮಯ ಬೆಳಿಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೆ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಈ ಒಂದು ಸಮಯದೊಳಗಡೆ ನೀವು ಗ್ರಾಮೋನ್ ಮತ್ತೆ ಕರ್ನಾಟಕವನ್ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ನೀವೇನ್ ಮಾಡಬಹುದು, ತಿದ್ದುಪಡಿಯನ್ನ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಕರ್ನಾಟಕವನ್ ಆಗಿರ್ಬೋದು, ಗ್ರಾಮೋನ್ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ತಿದ್ದುಪಡಿಯನ್ನ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ನಿಮ್ಮ ಮಕ್ಕಳ ಹೆಸರನ್ನ ಸೇರ್ಪಡೆ ಮಾಡಿಸ್ಕೋಬಹುದು, ಬದಲಾವಣೆ ಮಾಡಬಹುದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿಸ್ಕೋಬಹುದು, ಅಂದ್ರೆ ತಿದ್ದುಪಡಿ ಮಾಡಿಸಬಹುದು, ಅಥವಾ ರೇಷನ್ ಕಾರ್ಡ್ ಅನ್ನ ಈ ಊರಿಂದ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಕಂಪ್ಲೀಟ್ ಆಗಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಮಾಹಿತಿಯನ್ನ ನೀವೇನ್ ಮಾಡಬಹುದು, ಕಂಪ್ಲೀಟ್ ಆಗಿ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇದ್ದಿರತ್ತೆ, ತಿದ್ದುಪಡಿಯನ್ನ ಮಾಡ್ಕೋಬಹುದು. ಜೊತೆಗೆ ಇಲ್ಲಿ ಬಂದ್ಬಿಟ್ಟು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಮಾಹಿತಿ ಕೂಡ ನೀವೇನ್ ಮಾಡಬಹುದು, ಈ ಒಂದು ಆಹಾರ ನಾಗರಿಕ ಸರಬರಾಜು ವ್ಯವಹಾರ ಇಲಾಖೆ ಒಳಗಡೆ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಇದ್ದಿರತ್ತೆ. ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಎಲ್ಲ ತರದ ಒಂದು ಸೇವೆಗಳು ನಿಮ್ಗೆ ಸಿಗುತ್ತೆ. ಮೊಬೈಲ್ ಫೋನ್ ಅಲ್ಲೇ ಕಂಪ್ಲೀಟ್ ಆಗಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು. ಗೊತ್ತಾಗಿದೆ ಅನ್ಕೋತಾ ಅದನ್ನ. ಯಾಕಂದ್ರೆ ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಾವು ಮದುವೆ ಆಗಿವಿ, ಮದುವೆ ಮಾಡ್ಕೊಂಡು ಬಂದೀವಿ, ರೇಷನ್ ಕಾರ್ಡ್ ಮಾಡ್ಕೋಬೇಕಾಗಿದೆ. ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಕೊಟ್ಟಿಲ್ಲ, ಬಟ್ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು. ಮಕ್ಕಳ ಹೆಸರನ್ನ ಸೇರ್ಪಡೆ ಕೂಡ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಅತ್ತೆ ಸೊಸೆ ಬದಲಾವಣೆ ಕೂಡ ಮಾಡಬಹುದು, ಅಥವಾ ಏನಾದ್ರು ನಿಧನ ಆಗಿತ್ತು ಅಂದ್ರೆ ಆ ಒಂದು ವ್ಯಕ್ತಿ ಹೆಸರು ಕೂಡ ಡಿಲೀಟ್ ಮಾಡಿಸ್ಕೋಬಹುದು. ಇವೆಲ್ಲವನ್ನು ಕೂಡ ಇವಾಗ ಒಂದು ತಿಂಗಳ ಒಂದು ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಆ ಒಂದು ತಿಂಗಳಲ್ಲಿ ನೀವೇನ್ ಮಾಡಬಹುದು, ರೇಷನ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡಿಸ್ಕೊಳ್ಳಿ. ದಯವಿಟ್ಟು ಹತ್ತಿರದಲ್ಲಿರುವಂತಹ ಗ್ರಾಮೋನ್ ಅಥವಾ ಕರ್ನಾಟಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ಮಾಹಿತಿಯನ್ನು ಪಡೆದು ತಿದ್ದುಪಡಿಯನ್ನು ಮಾಡಿಸ್ಕೋಬಹುದು. ತಿದ್ದುಪಡಿ ಮಾಡಿಸ್ಲಿಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತೆ ರೇಷನ್ ಕಾರ್ಡ್ಗಳನ್ನು ತಗೊಂಡೋಗಿ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ಇರಬೇಕು. ಯಾವ ವ್ಯಕ್ತಿಯ ಒಂದು ಹೆಸರನ್ನ ಸೇರ್ಪಡೆ ಮಾಡ್ತಾ ಇದ್ರೋ ಆ ಒಂದು ವ್ಯಕ್ತಿಯ ಆಧಾರ್ ಕಾರ್ಡ್ ತಗೊಂಡೋಗಿ ನೀವು ಸೇರ್ಪಡೆಯನ್ನ ಮಾಡಿಸ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.